ಬೆಳಿಬೇಕು ಅಂತ ಇದ್ರೆ ಶಿವರಾಜ್ ಕುಮಾರ್ ಎಲ್ಲ ಸಾಯೋ ವರ್ಷ ಈ ತರ ಸಾಧನೆ ಮಾಡೋರಿಗೆ ಸಾಧನೆ ಮಾಡೋದ್ರಿ ಜೊತೆ ಆಸೆ ಪಡೋಣ ನಾನು ಖರ್ಚು ಮಾಡೋಣ ಅಂತ ಶಿವರಾಜ್ ಕುಮಾರ್ ಇನ್ನೊಂದ್ ನಾಲ್ಕು ವರ್ಷ ಸತ್ತ ಗೊತ್ತು ಧ್ರುವ ಸೋರ್ ಒಂದ್ ಎಂಟು ವರ್ಷ ದರ್ಶನ್ ಸರ್ ದರ್ಶನ್ ಸರೋದರ್ಶನ್ ಸೋಂದ್ ಆರು ವರ್ಷ ಕ್ರೇಜ್ ಇರುತ್ತೆ ಅವ್ರ ಮೂರ್ ದಿನ ಮಧ್ಯೆ ಕಾಂಪಿಟೇಷನ್ ಕೊಡ ಕುಂತ ಕಂಡು ಕರೆದಿರಿ ನಾನು ಜಿಮ್ ಮಾಡ್ಕೊಂಡು ಇಷ್ಟೆಲ್ಲಾ ಮಾಡಿ ಎಂದಿಂತ ಐದು ಗಂಟೆ ತಗುಳಿ ಶರ್ಟ್ ಮಾಡಿದ್ರಿ ಕುಡಿಯೋಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ ಇಲ್ಲ ಒಂದ್ ಹುಡುಗಿ ಈಗ ನೇಮ ಮಾಡ್ಬಿಟ್ರೆ ಸರಿ ಮರ್ತ ಬಿಡ್ಬೇಕು ನಾತಿಲ್ಲ ನಮ್ಗೆ ಇನ್ನೂ ಎರಡ್ ಇರೋ ಆಗ್ಬೇಕು ಮೂರ್ ಸಿನಿಮಾ ಅಲ್ಲ ಐವತ್ ಸಿನಿಮಾ ಇರೋ ಕನ್ಸಿದೆ ಕನ್ಸಿಗೆ ತುಂಬಾ ಪಾಪ ಇದೆ ದುಡ್ಡು ಕೇಳಿದಾರೆ ಒಳ್ಳೆ ಪ್ರಾಣಿ ಇದು ಈಗ ಅವೆಲ್ಲ ನನಗೆ ಒಂದೇ ನನಗೆ ಈ ಕೆಟ್ಟ ಮಾತುಗಳು ಪತ್ಮಾಟ್ ಹೋಗಲ್ಲ

ಆಸೆಡ ನಾನ್ ಇಷ್ಟಪಟ್ಟರೆ ಕೋಟಿ ಕಟ್ಟೆ ಖರ್ಚು ಮಾಡೋಣ ಶಿವರಾಜ್ ಕುಮಾರ್ ಇನ್ನೊಂದ್ ವರ್ಷ ಸತ್ತೀ ಗೊತ್ತು ಧ್ರುವ ಸೋರ್ ಇನ್ನೆಂಟ್ ವರ್ಷ ದರ್ಶನ್ ದರ್ಶನ್ ವರ್ಷ ಅವ್ರ ಮೂರ್ ದಿನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ಗಂಡು ಕರೆದಿರಿ ನಾನು ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನೆನ್ದಿಂದ ಐದು ಗಂಟೆ ತಗುಳಿ ಶರ್ಟ್ ಮಾಡಿದ ಗುಡ್ಗಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ ಇಲ್ಲ ಒಂದ್ ಹುಡುಗಿ ಮಾಡ್ಬಿಟ್ಟೆ ಮಾಡ್ಬಿಟ್ರೆ ಮರ್ತು ಬಿಡ್ಬೇಕು ನನ್ ಆಗ್ತಿಲ್ಲ ನಮ್ಗೆ ಇನ್ನೂ ಎರಡ್ ಮೂರ್ ಸಿನಿಮಾ ಇರೋ ಆಗ್ಬೇಕು ಮೂರ್ ಸಿನಿಮಾ ಅಲ್ಲ ಐವತ್ತು ಸಿನ್ಮಾ ಇರೋ ಹಾಕ್ಬೇಕು ಕನ್ಸಿದೆ ಕನ್ಸಿಗೆ ತುಂಬ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ ಇದು ಒಳ್ಳೆ ಪ್ರಾಣಿ ಇದು ಈಗ ಅವೆಲ್ಲ ನನಗೆ ಒಂದೇ ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಂಟ್ ಕೇಳಂಗೂ ಆಗಲ್ಲ ಗೌರವ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ